ಸಾರ್ವಜನಿಕರ ಅವಧಿನಲ್ಲಿ ನೀವು ಹೆಂಗ್ ಅವಕಾಶ ಕೊಟ್ರಿ ಇವ್ರಿಗೆ? ಎಷ್ಟು ಜನ ಸಾಯ್ತಾ ಇದಾರೆ? ಕುಂಟ್ರು ಕುಂಟ್ರು ಸಾಯ್ತಾ ಇದಾರೆ. ಒಂದು ಇನ್ಕಮ್ ಸರ್ಟಿಫಿಕೇಟ್ ನೀರು ಇಲ್ಲ. ಇವ್ರು ಬಂದು ಮೀಟಿಂಗ್ ರದ್ದ ಮಾಡ್ಕೊಳ್ಳಿ, ಬಾಂಡ್ಗಳು ರದ್ದ ಮಾಡ್ಕೊಳ್ಳಿ.
ಈಗ ತಾಲೂಕು ಕಚೇರಿನಲ್ಲಿ ನೀವು ಇದ್ದ ಸಂಘಟನೆ ಅಂತ ಹೇಳ್ಬಿಟ್ಟು ರಿಜಿಸ್ಟರ್ ಆಗಿದೆ ಅಂತ ಬೋರ್ಡ್ ಹಾಕ್ಕೊಂಡು ಉದ್ಘಾಟನೆ ಮಾಡಿದ್ದೀರಾ. ಬಟ್ ನೀವು ಹೇಳ್ತಿದ್ದೀರಾ ಬರೀ ಕ್ಯಾಲೆಂಡರ್ಗೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್, ಸಂಘದಿಂದ ಉದ್ಘಾಟನೆ ಮಾಡ್ತಾ ಇರೋದ್ರಿಂದ ನಾವು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ವತಿಯಿಂದ ನಾವು ಕ್ಯಾಲೆಂಡರ್ ಮತ್ತು ಡೈರಿ ಬಿಡುಗಡೆ ಮಾಡ್ತಾ ಇರೋದ್ರಿಂದ ನಾವು ಇಲ್ಲಿ ಒಂದು ಅನುಮತಿ ತಗೊಂಡು ಮೌಖಿಕವಾಗಿ ತಹಸೀಲ್ದಾರರಿಂದ ಅನುಮತಿ ತಗೊಂಡು ಬಿಡುಗಡೆ ಮಾಡಿದ್ದೀವಿ ಸರ್. ಇಲ್ಲಿ ಯಾವುದು ಕಚೇರಿ ಆಗಲಿ ನಾವು ಯಾವುದೂ ಸ್ಥಾಪನೆ ಮಾಡ್ಕೊಂಡಿರೋದಿಲ್ಲ.
ಅಂದರೆ ನಿಮಗೆ ತಹಶೀಲ್ದಾರ್ ಅಷ್ಟೇ ಅನುಮತಿ ಕೊಟ್ಟಿರೋದಾ?
ಹೌದು ಸರ್.
ತಹಶೀಲ್ದಾರ್ ಅಷ್ಟೇ ಅನುಮತಿ ಕೊಟ್ಟಿರೋದು, ಅಂದರೆ ಡಿಸ್ಟಿಕ್ಕಿಂದ ಏನು ಅನುಮತಿ ಇಲ್ಲ ನಿಮಗೆ?
ಇಲ್ಲ ಸರ್, ಇಲ್ಲ.
ಓಕೆ ಸರ್, ಈಗ ನಿಮಗೆ ಆಯಾ ವೃತ್ತದಲ್ಲಿ ಒಂದೊಂದು ಆಫೀಸ್ಗಳು ಕೊಟ್ಟಿದ್ದಾರೆ, ಅಂದರೆ ರೈತರಿಗೆ ಅನುಕೂಲ ಆಗಲಿ ಅಲ್ಲೇ ಸಿಗಬೇಕು ಅನ್ನೋ ಉದ್ದೇಶದಿಂದ.
ಎಲ್ಲ ಕಡೆನೂ ವೃತ್ತದಲ್ಲಿ ಕೆಲಸಕ್ಕೆ ಎಲ್ಲದಕ್ಕೂ ಎಲ್ಲ ಕಡೆನೂ ಇಲ್ಲ, ಎಲ್ಲೂ ಕಚೇರಿಗಳು ಒಂದೊಂಥವು ಕಚೇರಿಗಳಿದೆ, ಒಂದೊಂಥವು ಇಲ್ಲ. ಆದರೂ ಸಹ ನಮ್ಮವರೆಲ್ಲ ಹೋಗಿ ಹಳ್ಳಿಕಟ್ಟೆ ಮೇಲೆ ಕೂತ್ಕೊಂಡು ಇಲ್ಲ ಗ್ರಾಮ ಪಂಚಾಯತಿಯೆಲ್ಲ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ನಾವಿವತ್ತು ಏನು ಯಾರಿಗೂ ಸಾರ್ವಜನಿಕ ತೊಂದರೆ ಆಗದಂಗೆ ಮಧ್ಯಾಹ್ನದ ಲಂಚ್ ಅವರ್, ಮಧ್ಯಾಹ್ನ ಊಟದ ಟೈಮಲ್ಲಿ ನಾವು ಕಾರ್ಯಕ್ರಮ ಏರ್ಪಡಿಸ್ಕೊಂಡಿರೋದು ಬಿಟ್ಟರೆ ಬೇರೆ ಯಾರಿಗೂ ಸಾರ್ವಜನಿಕರಿಗೆ ತೊಂದರೆ ಆಗಿಲ್ಲ. ತೊಂದರೆ ಕೊಡೋದಕ್ಕೂ ನಮಗೂ ಗೊತ್ತಿದೆ, ಯಾಕೆಂದರೆ ನಾವು ರೈತರ ಮಕ್ಕಳಾಗಿರೋದ್ರಿಂದ ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಕೊಡೋದಕ್ಕೂ ನಮಗೂ ಇಷ್ಟ ಇಲ್ಲ. ಮಧ್ಯಾಹ್ನ ಲಂಚ್ ಅವರಲ್ಲಿ ಮಾತ್ರ ನಾವು ಯಾವ ಪ್ರೋಗ್ರಾಮ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಅದರಂತೆ ಇವತ್ತು ಕಾರ್ಯಕ್ರಮ ಬೇಗ ಮುಗಿಸಿ ಮಾಡಿದ್ದೀವಿ ಸರ್.
ಈಗ DSS ಅವರು ಈ ಸಂಘಟನೆ ವಿರುದ್ಧ ಅಂದರೆ ಗ್ರಾಮಾಡಳಿತ ಅಧಿಕಾರಿಗಳ ಸಂಘ ಅಂತ ಮಾಡ್ಕೊಂಡಿದ್ದೀರಲ್ಲ, ಇದ್ರ ವಿರುದ್ಧ ಇವತ್ತು ಸ್ವಲ್ಪ ಕೂಗಾಡಿದ್ರು. ಈ ವಿಚಾರವಾಗಿ ನೀವೇನು ಹೇಳ್ತೀರಾ ಸಿದ್ದೇಶ್ ಗೌಡ್ರೆ?
ಸರ್, ಇವತ್ತು ಮಾಡಿರೋದು ತಾತ್ಕಾಲಿಕವಾಗಿ ನಾವು ಕಚೇರಿ ತಗೊಂಬಿಟ್ಟು ಕ್ಯಾಲೆಂಡ್ರ್ ಮತ್ತು ಡೈರಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಸಾಹೇಬ್ರಿಗೆ ಗಮನಕ್ಕೆ ತಗೊಂಬಂದು ಇವತ್ತು ಕಾರ್ಯಕ್ರಮ ಹಾಕೊಂಡಿದ್ವಿ. ಅದ್ರ ಪ್ರಕಾರ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ನಾವು ಅಧಿಕೃತವಾಗಿ ಈಗ ಇದನ್ನ ಈ ಕಟ್ಟಡ ತಗೊಂಬಿಟ್ಟು ನಾವು ಇಲ್ಲೇ ಪರ್ಮನೆಂಟಾಗಿ ಇರ್ತೇವೆ ಅಂತ ಇಲ್ಲಿ ಹೇಳಿಲ್ಲ. ಇವತ್ತೊಂದಿನ ತಾತ್ಕಾಲಿಕವಾಗಿ ತಗೊಂಡಿದ್ವಿ, ತಾತ್ಕಾಲಿಕವಾಗಿ ಮಾಡಿದ್ದೀವಿ.
ಒಟ್ಟಿನ ಕ್ಯಾಲೆಂಡರ್ ಉದ್ಘಾಟನೆ ಮಾಡೋದಕ್ಕೋಸ್ಕರ ಮಾಡಿದ್ದೀರಾ?
ಉದ್ಘಾಟನೆ ಮಾಡೋಕ್ಕೋಸ್ಕರ ತಗೊಂಡಿದ್ದೀವಿ, ಅದಕ್ಕೋಸ್ಕರ ಬೋರ್ಡ್ ಹಾಕೊಂಡಿದ್ದೀವಿ. ಇದು ಮುಗಿದ್ಮೇಲೆ ನಾವು ಬಿಲ್ಲಿಂದ ಇದು ಮಾಡ್ತೀವಿ, ಅದರಲ್ಲೇನಿದಿಲ್ಲ ಸರ್.
ಓಕೆ. ಯಾವೂರು?
ಸೋಮನಹಳ್ಳಿ.
ಯಾವ ಉಳಿಯಾರ್ ಸೋಮನಹಳ್ಳಿನಾ?
ಬಡಕೆರೆ ಸೋಮನಹಳ್ಳಿ.
ಏನು ಕೆಲಸ ಆಗ್ಬೇಕು ನಿಮ್ಮದು?
ನಮ್ ಕೆಲಸ ಆಗ್ಬೇಕು ಅಂತಂದ್ರೆ ಜಮೀನೆಲ್ಲ ಒತ್ತಲಿಸ್ಕೊಂಡಾರೆ, ಎಣ್ಣೆಂಗಸು ಅಂತ ಮಾಡ್ಕೊಂಡು ಅವ್ ದುರಸ್ತ್ ಮಾಡಿಲ್ಲ, ಎಲ್ಲ ದುರಸ್ತ್ ಆಗಿಲ್ಲ ಅಂತ ಹೇಳ್ಬಿಟ್ಟು.
ಹಾಂ. ಹಾಂ. ಯಾರು ನಿಮ್ಮ ಸೆಕ್ರೆಟ್ರಿ ಯಾರು? ನವೀನಾ?
ಅಲ್ಲ, ನವೀನ್ ಸರ್, ಇದು ನಾಗರಾಜ್ ಸರ್.
ವಿ ಯಾರು?
ಗೊತ್ತಿಲ್ಲ ಸರ್.
ಹೌದಾ? ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ಆ ಒಂದು ಹೋದವರನ್ನು ಬಂದಿದ್ವು, ಇವತ್ತು ಬಂದಿದ್ವಿ ಸರ್.
ಹೋದ್ರೆ ಯಾರು ನಮ್ಮನ್ನ ಮಾತಾಡ್ಸೋರೇ ದಿಕ್ಕಿಲ್ಲ ಸರ್. ಅವ್ರ ಪಾಡಿಗೆ ಅವ್ರು ಮೀಟಿಂಗ್ ಮಾಡ್ಕೊಂತಾರೆ, ಫೋನ್ ಮಾಡ್ರೆ ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತಾರೆ ಸರ್.
ನಾಗರಾಜ ನವೀನ್.
ಒಟ್ನಾಗ ಏನು ನಿಮಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ?
ಇಲ್ಲ ಸರ್.
ನವೀನ್ ಕಣಮ್ಮ.
ಇಂದ ದಬ್ಬಗುಂಟೆ ಗ್ರಾಮದಿಂದ ಬಂದಿದ್ದೀವಿ ತಿದ್ದುಪಡಿಗೆ. ಯಾವಾಗಲೂ RI secretary Keshava ಸಿಗೋದೇ ಇಲ್ಲ.
ಹಾಂ,
ಯಾವಾಗಲೂ ಮೀಟಿಂಗು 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 ಅಂತಾರೆ. ಇದಕ್ಕೆ ಪರಿಹಾರ ಇಷ್ಟೇ ಪರಿಹಾರ.
ಎಷ್ಟು ದಿವಸದಿಂದ ಓಡಾಡ್ತಾ ಇದ್ದೀರಾ?
ಯಾವಾಗಲೂ 3 ವಾರದಿಂದ ಬರ್ತಾ ಇದೀನಿ, ಕೇಶವ ಕೋಟಿ ಅರ್ಜಿ ಹಾಕಿದ್ದೀನಿ, ಅದರಿಂದ ಈಗ ಅಪ್ಲೈ ಮಾಡೈತೆ, ಅದರಿಂದ ತಪಾಲ್ಗೂ ಐತೆ, ಅದರಿಂದ ಕೇಶವ ಅಂಕಲ್ ಕೇಳಿದ್ರೆ ನಿಮ್ಗೆ ಬಂದಿಲ್ಲ ಅಂತ.
ಹಾಂ, ಹ್ಞೂ
ನಾವೆಲ್ಲ ಹೋಗೋಣ, ಡಾಕ್ಯುಮೆಂಟ್ಸ್ ತಗೊಂಡು ಹೋಗೋಣ.
ಹ್ಞೂ ಹ್ಞೂ ಹ್ಞೂ
ಮೀಟಿಂಗ್ ಎಲ್ಲ ಇದೆ ಇಲ್ಲಿ. ಅಧಿಕಾರಿಗಳು ಬರೇ ಮೋಸ, ಅಲ್ಲಿ ಬಂದೀನಿ ಇಲ್ಲಿ ಬಂದೀನಿ ಅಂತ ಬರೀ ಇದೆ ಹೇಳ್ತಾರೆ ಸರ್. ನಾವು ಅದರಿಂದ ಬರೋ ಪೆಟ್ರೋಲಿಗೆ ಖರ್ಚಾಗಲ್ಲ.
ನಿಮ್ಮ ಹೆಸರು?
DR Srirangaiah ಅಂತ.
ಪ್ರೋತ್ಸಾಹದಾಯಕವಾಗಿ ಚೆನ್ನಾಗಿ ಕೆಲಸ ಮಾಡಬೇಕು. ನೀವು ಬರೋದಕ್ಕಿಂತ ಮುಂಚಿತವಾಗಿ ಅದನ್ನೇ ನಾನು ಮಾತಾಡ್ತಾ ಇದ್ದೆ, ಹೆಚ್ಚಿನ ಪ್ರೋತ್ಸಾಹದಾಯಕವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಆ ಹಿನ್ನೆಲೆಯಲ್ಲಿ ಮಾಡಿದ್ವಿ. ಇನ್ನು ಈ ಕಟ್ಟಡ ಕೊಟ್ಟಿದ್ದೀರೋ ಇಲ್ವೋ ಅಂತ ಹೇಳಿ ಹೇಳ್ತಾ ಇದ್ದೀರಾ.
ಇಲ್ಲ.
ಇದನ್ನ ಒಂದು ನಿಮಿಷ ಈ ಸಭೆ ಮಾಡಲಿಕ್ಕೆ ಬಳಸ್ಕೊಂಡಿದ್ದೀವಿ. ಅದಾದಮೇಲೆ ಅಧಿಕೃತವಾಗಿ ನಾನು ನಮ್ಮ ತಾಲೂಕು ಸಂಘದ ಅಧ್ಯಕ್ಷರ ಜೊತೆ ನಾನು ಮಾತಾಡ್ತೀನಿ. ಇಷ್ಟು. ಯಾಕೆಂದರೆ ನಾವು ನಮ್ಮ ಸಿಬ್ಬಂದಿಗಳಿಗೆ ಸಹಕಾರ ನಾವು ಕೊಡಬೇಕಾಗುತ್ತೆ, ಅವ್ರನ್ನ ಒಂದು ಪ್ರೋತ್ಸಾಹಿಸಬೇಕು.
ಸರ್, ನಾವು ನಿಮ್ಮ
ಇನ್ನೂ ಹೆಚ್ಚಿನ ಆ ರೀತಿ ಕೊಟ್ಟರೆ ನಮ್ಮ ಸಿಬ್ಬಂದಿಗಳು ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಾರೆ, ಸಾರ್ವಜನಿಕರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ನಾವು ನಿಮ್ಮನ್ನ ಯಾವುದೇ ರೀತಿ ಯಾಕೆ
5 ನಿಮಿಷ ಮುಗಿಸೋಟ್ಬಿಡ.
ಹ್ಞೂ, ಆಯ್ತು,
ನಿಮ್ಮ
5 ನಿಮಿಷ ಮುಗಿದು.
ಮುಗಿಸ್ಬಿಡ್ತೀನಿ. ಹ್ಞೂ,
ಕೆಲಸದ ಇದ್ರ ಬಗ್ಗೆ ನಾವು ಮಾತಾಡ್ತಿಲ್ಲ. ಇಲ್ಲಿ ಈಗ ಬಿಲ್ಡಿಂಗ್ನ ಇವ್ರಿಗೆ ಹೆಂಗ್ ಕೊಟ್ರಿ ಅಂತ ನಮ್ಮ ಪ್ರಶ್ನೆ ಅಷ್ಟೇ.
ನಾವು ಬಿಲ್ಡಿಂಗ್ ಕೊಟ್ಟಿಲ್ಲ, ತುಂಬಾ ಕ್ಲೀನ್ ಅಲ್ಲ ಅಲ್ಲ, ಜಸ್ಟ್ ಅವ್ರ ಕಾರ್ಯಕ್ರಮಕ್ಕೆ ಮಾತ್ರ ಬೋರ್ಡ್ ಹಾಕಿದ್ದಾರೆ.
ಮತ್ತೆ ಬೋರ್ಡ್ ಹಾಕಿದ್ದಾರೆ, ಅಲ್ಲಿ ಹಾಕಿದ್ರು, ಇಲ್ಲಿ ಹಾಕಿದ್ದಾರೆ.
ರಾಮಪೇಟೆ ಸರ್.
ಏನಕ್ಕೆ ಬಂದಿದ್ರಿ?
ಸೆಕ್ರೆಟರಿ ನೋಡಬೇಕಿತ್ತು.
ಸಿಕ್ಕಿ ಎಷ್ಟು ದಿನ ಕಾಯ್ತಾ ಇದ್ದೀರಾ?
ಬೆಳಗ್ಗೆ 10 ಗಂಟೆ ಬೆಳಗ್ಗೆ ಕಾಯ್ತೀವಿ ಸರ್.
ಬೆಳಗ್ಗಿಂದ ಕಾಯ್ತಾ ಇದ್ದೀರಾ? ಮತ್ತು ಮಧ್ಯಾಹ್ನದವರು ಕಾರ್ಯಕ್ರಮ ಮಾಡ್ತೀವಿ ಅಂತವ್ರೆ,
ಏನು ಮಾಡೋದು ಸರ್, ನಾವು ಕಾಯ್ಕೊಂಡು ಕೂತಿದ್ದೀವಿ, ಬಂದಿಲ್ಲ.
ಬಂದಿಲ್ಲ. ಹಾಂ ಹಾಂ ಹಾಂ, ಏನು ಕೆಲಸ ಆಗ್ಬೇಕು ನಿಮ್ಮದು?
ಯಾವುದೋ ತಿದ್ದುಪಡಿ ಸರ್ ನಮಗೆ.
ತಿದ್ದುಪಡಿ ಕೊಟ್ಟಿದ್ದೀರಾ? ಎಷ್ಟು ದಿವಸದಿಂದ ತಿರುಗ್ತಾ ಇದ್ದೀರಾ?
6 3 ತಿಂಗಳಾಯ್ತು
3 ತಿಂಗಳಿಂದ ಓಡಾಡ್ತಾ ಇದ್ದೀರಾ?
ಸೊ ನಮ್ದು 2 ವರ್ಷ ಆಗೈತೆ.
ಒಟ್ಟೆ ಸೆಕ್ರೆಟರಿ ಸಿಗ್ತಾ ಇಲ್ಲ.
ಸಿಗ್ತದೆ ಸರ್.
ನಮ್ಮ ತಾಲೂಕಲ್ಲಿ ಅಧಿಕಾರಿಗಳ ಅಥವಾ ಕೆಲಸಗಾರರ ಕೊರತೆ ಇದೆ ಅಂತ ಕಾಣಿಸ್ತಾ ಇದೆ. ಈಗ 2-2 ಅವರು 3-3 ಅವರ್ ಕಾರ್ಯಕ್ರಮ ಮಾಡಿ ವೇಸ್ಟ್ ಮಾಡ್ತಿದ್ದೀರಾ, ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ, ರೈತರಿಗೆ ತೊಂದರೆ ಕೊಡ್ತೀರಾ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಈ ವಿಚಾರವಾಗಿ ಸರ್?
ಸರ್, ಈಗ ನೀವು ಹೇಳ್ತಾ ಇದ್ದೀರಿ 2 ಅವರು ಸಂಭ್ರಮ ಇದು ಕಾರ್ಯಕ್ರಮ ಮಾಡಿದ್ದೀರಾ ಅಂತ. ಬಟ್ ನಾವು ಸತತವಾಗಿ 9 ಗಂಟೆ 10 ಗಂಟೆ ರಾತ್ರಿ ಆದರೂ ಕೆಲಸ ಮಾಡ್ತಾವ್ರೆ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು. ಬೆಳಗ್ಗೆ 8ರಿಂದ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ನೀವು ಪ್ರಶ್ನೆ ಮಾಡಬೇಕಲ್ರ? ಈಗ ನಾವು ಮಾಡ್ತಾ ಇದ್ದೀವಿ, ಕೆಲಸ ಮಾಡ್ತಾ ಇದೀವಿ, ಯಾವುದೋ ತೊಂದರೆ ಯಾವುದೂ ಇಲ್ದಂಗೆ ನಿರ್ವಿಘ್ನದಿಂದ ಕೆಲಸ ಮಾಡ್ತಾ ಇದೀವಿ ನಾವು. ಮಧ್ಯಾಹ್ನ ಏನು ಲಂಚ್ ಅವರ್ ಇದೆ, ನಮ್ಮದು ಒಂದು ಕಾರ್ಯಕ್ರಮ, ನಮ್ಮ ಸಂಘಟನೆ, ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಒಂದು ಫಂಕ್ಷನ್ ಅಂತ ಮಾಡಿಕೊಂಡು ನಾವು 2 ಅವರ್ಸು ಲಂಚ್ ಅವರ್ ಟೈಮಲ್ಲಿ ಮಾಡಿದ್ದೀವಿ ಸರ್. ಬೇರೆ ಇಲ್ಲೇನು ಇಲ್ಲ.
ನಮ್ಮ ಸಿಬ್ಬಂದಿಗಳು ಯಾವಾಗಲೂ ದಿನದ ಆಫೀಸ್ ಅವರ್ಸಲ್ಲೂ ಸಹ ಕೆಲಸ ಮಾಡಿ ಸೇವೆ ಕೊಡ್ತಿರುವಂಥದ್ದು. ಈಗ ನಮ್ಮ ತಾಲೂಕು ಒಂದು ಸಂಘದ ಅಧ್ಯಕ್ಷರ ವಿನಂತಿ ಮೇರೆಗೆ ಇವತ್ತು ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ದಿನಚರಿ ಮತ್ತು ಕರ್ನಾಟಕ ಇದು ಯಾವುದು ಕ್ಯಾಲೆಂಡರ್ನ ನಾವು ಬಿಡುಗಡೆ ಮಾಡಿದ್ದೀವಿ. ನಾವು ಬಂದಿದ್ದು 1 ಗಂಟೆಗೆ, ಈಗ ಊಟದ ಸಮಯ ನಡೀತಾ ಇದೆ. ನಾನು 1 ಗಂಟೆಗೆ ಬಂದಿದ್ದು, ಇಲ್ಲಿ ಊಟದ ಸಮಯ ನಡೀತಾ ಇದೆ. ನಾವು ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ಕಂದಾಯ ಇಲಾಖೆಯಲ್ಲಿ ಒಂದು ಇದು ಏನೋ ಒಂದು ತುಂಬ ಇನ್ಫಾರ್ಮೇಷನ್ನು ಬರುವಂಥದ್ದು. ಹಾಗಾಗಿ ನಾವು ಅವರಿಗೆ ಪ್ರೋತ್ಸಾಹ ಕೊಡಬೇಕು, ಅವರಲ್ಲಿ ಒಂದು ಶಕ್ತಿಯನ್ನು ನಾವು ತುಂಬಬೇಕು, ಅವರಿಗೆ ಹುರಿದುಂಬಿಸಬೇಕು, ಅವರಿಗೆ ನಾವು ನಿಲ್ಲಬೇಕು. ಸಾರ್ವಜನಿಕರ ಕೆಲಸ ಬೇಕಾದ್ರೆ ರಾತ್ರಿ 5:30 ಆಗಲಿ, 6 ಆಗಲಿ, 7 ಆಗಲಿ ನಮ್ಮವ್ರು ಮಾಡ್ತಾರೆ. ಇದ್ರಾಗ ಎರಡು ಮತ್ತೆ ತಾವು ನೋಡ್ತಾ ಇದ್ದೀರಾ, ಸಿಬ್ಬಂದಿ, ಒಂದು ನಿಮಿಷ, ಸಿಬ್ಬಂದಿಗಳು ನೋಡ್ತಾ ಇದ್ದೀರಾ, ಸಾರ್ವಜನಿಕರು ತಾವು ಸಹ ನೋಡ್ತಾ ಇದ್ದೀರಾ. ನಮ್ಮ ಸ್ಟಾಫ್ಗಳಿಗೆ ನಾವು ಈ ಊಟದ ಸಮಯದಲ್ಲಿ ಅರ್ಧ ಗಂಟೆ ಹೆಚ್ಚಾಗಿರ್ಬೋದು, ಅರ್ಧ ಗಂಟೆ ಮುಂಚಿತವಾಗಿ ನಾನು
ಸರ್, ಅಬಕಾರಿ ಇಲಾಖೆ ಬಾಡಿಗೆ ಕಟ್ತಾ ಇದೆ.
ಒಂದು ನಿಮಿಷ ನೋಡಿ, 1 ಗಂಟೆ ಬಂದಿರೋದು ನಾನು, 1 ಗಂಟೆಗೆ ಬಂದಿರೋ ಇವೇ ಮಹೇಶ್ ಮಾತಾಡ್ಬೇಡ್ರಿ ಇಲ್ಲಿ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ ಒಂದ್ ನಿಮಿಷ, ಸ್ವಲ್ಪ ತಿರ್ರಿ, ಸ್ವಲ್ಪ ತಿರ್ರಿ, ಸ್ವಲ್ಪ ಸ್ವಲ್ಪ ತಿರ್ರಿ.
ಇಲಾಖೆ ಕೊಟ್ಟಿದ್ದೀವಿ ಅಂದ್ರೆ. ನೌಕರಿ ಕೊಟ್ಟಿದ್ದೀವಿ ಅಂದ್ರೆ ಅವ್ರು ಹೇಳ್ತಾರೆ ಸರ್. ಸರ್, ನಿಮ್ಮ ಸಭೆಗೆ ನಮ್ದೇನು ಅಭ್ಯಂತರ ಇಲ್ಲ.
ನೋಡಿ, ಸೋಮವಾರ ಇಲ್ಲಿ ಕೇಳ್ರಿ, ಸ್ವಲ್ಪ ತಿರ್ರಿ, ಸ್ವಲ್ಪ ತಿರ್ರಿ. ಯಾವುದೇ ಅಧಿಕೃತವಾಗಿ ನಾವು ಕೊಟ್ಟಿಲ್ಲ.
ಸಮಾಧಾನ
ಈ ಕೇಳ್ರಿ ಇಲ್ಲಿ, ಸಂಘಕ್ಕೆ ಯಾವುದೇ
ಈಗ ವಿದ್ಯಾರ್ಥಿಗಳು
5 ನಿಮಿಷ ಮುಗಿಸ್ಬಿಡ್ತೀವಿ ಬಾ,
ಅಧಿಕೃತವಾಗಿ ನಾನು ಕೊಟ್ಟಿಲ್ಲ, ಸಂಘಕ್ಕೆ ಅಧಿಕೃತವಾಗಿ ನಾನು ಕೊಟ್ಟಿಲ್ಲ.
ಮುಗಿಸ್ಬಿಟ್ಟು
ಈ ಸಭೆ ಮಾಡ್ಲಿಕ್ಕೋಸ್ಕರವಾಗಿ ಅವ್ರು ಬೋರ್ಡ್
5 ನಿಮಿಷ ಆಮೇಲೆ ಬರೋಣ.
ಜನರಿಗೆ ಅವಕಾಶ ಮಾಡ್ಕೊಡಿ.
ಹಾಕೊಂಡು ಎಲ್ಲಿದ್ರು, ಹಾಗಾಗಿ ಅದನ್ನ ನಾನು ವಿಚಾರ ಮಾಡ್ತೀನಿ.
ಮುಗಿಸ್ಬಿಡೋಣ ಈಗ, ಮುಗಿಸ್ಬಿಟ್ಟು ನಾವು ಬರ್ತೀವಿ ಬರ್ರಿ.
ಅಧಿಕೃತವಾಗಿ
ಬರ್ರಿ, 5 ನಿಮಿಷ ಮುಗಿಸ್ಕೊಂಡು ಬರ್ರಿ.
ಅಧಿಕೃತವಾಗಿ ಇಲ್ಲ. ಈ ಸಭೆಗೋಸ್ಕರವಾಗಿ ಅಧಿಕೃತವಾಗಿ ನಾನು ನೋಡಿ ರಂಗನಾಥ್, ನಾನು 1 ಗಂಟೆಗೆ
ಸರ್, ಜನ ನೋಡಿ ಸರ್ ಆಚೆಗಡೆ ನಿಂತಿರೋದ ಎಷ್ಟು ಜನ ಸರ್ ಸಭೆಗೆ ನಿಂತರಲ್ಲಿ.
ಬಾಣ, 5 ನಿಮಿಷ ಮುಗಿಸ್ಬಿಡ್ತೀವಿ ಬಾಣ.
ಬಂದಿದ್ದು, 1 ಗಂಟೆಗೆ ಬಂದಿದ್ದು ಊಟದ ಸಮಯದಲ್ಲಿ ಬಂದಿದ್ದೀನಿ.
ಬಾಯ್, ಮುಗ್ದೋದ್ ಬಾಯ್, ಕಾರ್ಯಕ್ರಮ ಮುಗ್ದೋದ್.
ಕಾರಣ
ಇಲ್ಲ, ರಜೆ ಡಿಕ್ಲೇರ್ ಮಾಡ್ರಿ, ಇವತ್ತು ರಜೆ ಮಾಡಿದೀವಿ ನಾವು ನೋಡ್ಕೊಳ್ಳೋದು ಅಂತವ.
ಏ ಬೇಡ, ನಡೆಯೋಣ, 5 ನಿಮಿಷ ಮುಗಿಸೋಣ ಕಾರ್ಯಕ್ರಮ, ಮುಗಿಸ್ಬಿಟ್ಟು ಬರ್ತೀವಿ ಅಲ್ಲಿಗೆ.
ಆ ರೀತಿ ನೋಡಿ, 1 ಗಂಟೆಗೆ ಬಂದಿರೋದು ನಾನು, 1 ಗಂಟೆಗೆ ಬಂದು ನನ್ನ ಸಿಬ್ಬಂದಿಗಳು 1 ಗಂಟೆಗೆ ಬಂದಿರೋದು, ನಾನು 1
ಇಲ್ಲ ಸರ್, ಆಡಳಿತ ವ್ಯವಸ್ಥೆ ನೀವು ಅಧ್ವಾನ ಮಾಡ್ತಾ ಇದ್ದೀರಾ ಸರ್ ನೀವು.
ಈಗ 10 ನಿಮಿಷ ಮುಗ್ದೋದ್
ಗಂಟೆಗೆ ಬಂದಿರೋದು, ನಾನು ಸಭೆಗಳನ್ನ ಮಾಡ್ತಾ ಇದ್ದೀನಿ.
ಆಯ್ತು, ಅವರು ಅಧಿಕೃತವಾಗಿ ಕೊಟ್ಟಿರಲ್ಲ ಕಾರ್ಯಕ್ರಮ ಕಷ್ಟೇನ ಕೊಟ್ಟಿರೋದು.
10 ನಿಮಿಷ ಮುಗ್ದೋದ್ ಬಾಯ್. ಸಭೆ ಅಷ್ಟೇ, ಸಭೆ ಮುಗಿಸ್ಕೊತೀವಿ ಬಾಯ್.
ಕಾರ್ಯಕ್ರಮಕ್ಕಷ್ಟೇ ಕೊಟ್ಟಿರೋದು ನಾವು, ಕಾರ್ಯಕ್ರಮಕ್ಕಷ್ಟೇ.
ಸಭೆ
ಇಲ್ಲ ಅಂದ್ರೆ ನೀವು ಕೊಟ್ರೆ ನಮಗೂ ಒಂದು ಕೊಡ್ಬೇಕಂತ ನಾವು ನಾಳೆ ಬೆಳಿಗ್ಗೆ ನಾವು ಒಂದು.
ನಾನು ಕಾರ್ಯಕ್ರಮಕ್ಕೆ ಕೊಟ್ಟಿರುವಂತದ್ದು, ಕಾರ್ಯಕ್ರಮಕ್ಕೆ ಮಾತ್ರ ಇದು ಬಳಸ್ತಾ ಇರೋದು.
ಆಯ್ತು, ಬಾಯ್.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.